50 ದಿನದ ಸಂಭ್ರಮಾಚರಣೆ ನಡೀತಾ ಇದೆ. ಬಟ್ ನಾವೇನು ಹೇಳಬೇಕಂತ ಇದ್ವಿ ಎಲ್ಲ ಆಲ್ಮೋಸ್ಟ್ ನಮ್ಮ ಹೀರೋ ಸರ್ ಹೇಳಿದ್ದಾರೆ. ಫಸ್ಟ್ ಯಾರು ಮಾತಾಡ್ತಾರೆ ಅವರೇ ಬೆಸ್ಟ್ ಅಂತ. ಬಟ್ ಏನಂದರೆ, ಡೈರೆಕ್ಟರ್ ಒಬ್ಬ ಕನ್ಸು ಕಾಣ್ತಾನೆ, ಅದನ್ನ ನನ್ಸು ಮಾಡೋದು ಒಬ್ಬ ನಿರ್ಮಾಪಕ. ನನ್ನ 16 ವರ್ಷದ ಕನಸನ್ನ ನನ್ಸು ಮಾಡಿದ್ದು ಜನಮನ ಸಂಸ್ಥೆ. ಸೊ ಅದಕ್ಕೆ ನಾನು ತುಂಬ ಆಭಾರಿ, ದೊಡ್ಡ thanks ಹೇಳ್ತೇನೆ ಗೌರಿಶಂಕರ್ ಅವ್ರಿಗೆ ಮತ್ತು ನಿರ್ಮಾಪಕ ಜೈಶಂಕರ್ ಅವ್ರಿಗೆ. ಹಾಗೆ ನನ್ನ ಕೆರೆಬೇಟೆ ಚಿತ್ರತಂಡಕ್ಕೆ ತುಂಬ ಸ್ಟ್ರಾಂಗ್ ಆಗಿ ನನ್ನ ತುಂಬ ದೊಡ್ಡ ಸ್ಟ್ರೆಂತ್ ನನ್ನ ಟೀಮ್. ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ಎಲ್ಲ ಟೆಕ್ನಿಕಲ್ ಟೀಮ್ ಆಗಲಿ ಕಲಾವಿದರಾಗಲಿ ಎಲ್ಲರೂ ತುಂಬ ದೊಡ್ಡ ಸ್ಟ್ರೆಂತ್. ತುಂಬ ಚೆನ್ನಾಗಿ ನಟನೆ ಮಾಡಿದ್ರು, ತುಂಬ ಚೆನ್ನಾಗಿ ಟೆಕ್ನಿಕಲಿ ಸ್ಟ್ರಾಂಗ್ ಆಗಿ ವರ್ಕ್ ಮಾಡಿದ್ರು. ಸೊ ತುಂಬ ಖುಷಿ ಇದೆ. ಆಮೇಲೆ ಮಾಧ್ಯಮ ಮಿತ್ರರು ಈ ಸಿನಿಮಾನ ತುಂಬ ಚೆನ್ನಾಗಿ ರೀಚ್ ಮಾಡಿದ್ರಿ. ಫೇಸ್ಬುಕ್ಕಲ್ಲಾಗಲಿ, ಆಮೇಲೆ ಏನು ಮೀಡಿಯಾಗಳಲ್ಲಾಗಲಿ, ಮತ್ತು ಏನು ಹೇಳ್ತಾರೆ, ಸಾರಿ ಮರ್ತೆ, ಸೋಷಿಯಲ್ ಮೀಡಿಯಾ, ಎಸ್ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ತುಂಬ thanks. ಆಮೇಲೆ ಡೈರೆಕ್ಟರ್ಗಳು ತುಂಬ ದೊಡ್ಡ ದೊಡ್ಡ ಡೈರೆಕ್ಟರ್ಗಳು ನಮ್ಮ ಸಿನಿಮಾ ಬಗ್ಗೆ ತುಂಬ ಚೆನ್ನಾಗಿ ಏನು ಪ್ರತಿಕ್ರಿಯೆ ಕೊಟ್ಟರು, ಅದರಿಂದ ತುಂಬ ಹೆಲ್ಪ್ ಆಯಿತು. ಆಮೇಲೆ ಧ್ರುವ ಸರ್ ಆಗಲಿ, ಡಾಲಿ ಸರ್ ಆಗಲಿ, ಚೇತನ್ ಸರ್, ತುಂಬ ಅನೇಕ ನಟರು ಮತ್ತು ನಟಿಯರು ತುಂಬ ಈ ಸಿನಿಮಾ ಬಗ್ಗೆ ತುಂಬ ಪಾಸಿಟಿವ್ ಆಗಿ ಮಾತಾಡಿದ್ರು. ಅದು ಕೂಡ ಒಂದು ಕಾರಣ ಈ 50 ದಿನ ಆಗಲಿಕ್ಕೆ. ಸೊ ಅವ್ರಿಗೂ thanks ಹೇಳ್ತೇನೆ. ಮತ್ತು ನಿರ್ಮಾಪಕರು ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ದಾರೆ, ತುಂಬ ದೊಡ್ಡ ದೊಡ್ಡ ನಿರ್ಮಾಪಕರು ಉದಯ್ ಕೆ ಮೆಹ್ತಾ ಸರಿಂದ ಹಿಡಿದು. ಸೊ ತುಂಬ ಖುಷಿ ಇದೆ. Thank you so much. ಅಷ್ಟೇ ನನಗೆ ಮಾತಾಡೋಕ್ಕಾಗೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.